Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಾಮಾಕ್ಷಿಪಾಳ್ಯ ಪೊಲೀಸರಿಂದ ಮತ್ತಷ್ಟು ಮಂದಿಯ ವಿಚಾರಣೆ ನಡೆಸುವ ಕಾರ್ಯ ನಡೀತಾ ಇದೆ. ದರ್ಶನ್ ಮನೆ ಕೆಲಸಗಾರರ ವಿಚಾರಣೆಯನ್ನ ಸದ್ಯ ಖಾಕಿ ಟೀಮ್ ನಡೆಸಿದೆ. ಬಾಬುಲ್ ಖಾನ್, ಸುಶೀಲಮ್ಮ, ಅಮೀರ್ ಖಾನ್ ಅಂತ ಮೂವರ ವಿಚಾರಣೆಯನ್ನ ನಡೆಸಲಾಗಿದೆ. ಬಾಬುಲ್ ಖಾನ್, ಅಮೀರ್ ಖಾನ್, ಸುಶೀಲಮ್ಮ ಇವರ ವಿಚಾರಣೆಯನ್ನ ನಡೆಸಲಾಗಿದೆ. ಮೂವರಿಂದಲೂ ಹೇಳಿಕೆ ದಾಖಲನ್ನ ಮಾಡ್ಕೊಂಡಿದ್ದಾರೆ ಪೊಲೀಸರು. ಅಂದ್ರೆ ಇವ್ರ ಪಾತ್ರ ಇದೆ ಅಂತಲ್ಲ, ಬಟ್ ದರ್ಶನ್ ಅವತ್ತು ಮನೆಗೆ ಬಂದಿದ್ದು, ಅವ್ರ ಓಡಾಟ, ಎಲ್ಲೆಲ್ಲಿ ಹೋಗಿದ್ರು, ಮನೆಗೆ ಬಂದ್ಮೇಲೆ ಏನ್ ಮಾಡಿದ್ರು, ಏನಾದ್ರು ಬಟ್ಟೆ ಎಲ್ಲ ವಾಶಿಗೆ ಕೊಟ್ಟಿದ್ದು ಅಥವಾ ಏನಾದ್ರು ಗಲಿಬಿಲಿ ಆಗಿದ್ದಿದ್ದು, ಈ ಥರದ್ದು ಏನಾದ್ರು ಡೀಟೇಲ್ಸ್ ಅವ್ರ ಬಳಿ ಇದ್ರೆ ಅವ್ರ ಮಾಹಿತಿಯನ್ನ ಇಲ್ಲಿ ಪೊಲೀಸರು ಕಲೆ ಹಾಕ್ತಾರೆ. ಹಾಗಾಗಿನೇ ಈಗ ಮೂವರು ಕೆಲಸಗಾರರ ವಿಚಾರಣೆಯನ್ನ ನಡೆಸಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸುಶೀಲಮ್ಮ, ಬಾಬುಲ್ ಖಾನ್, ಅಮೀರ್ ಖಾನ್ ಅಂತ ಇವರ ವಿಚಾರಣೆಯನ್ನ ನಡೆಸಲಾಗಿದೆ. ಅಂದ್ರೆ ನಾನು ಮೊದಲೇ ಹೇಳಿದಾಗೆ ಅವ್ರು ಯಾವ ಯಾವ ಬಟ್ಟೆಗಳನ್ನ ಅವತ್ತು ಧರಿಸಿದ್ರು, ಯಾವ ಕಲರ್ ಬಟ್ಟೆಗಳನ್ನ ಅವರು ಧರಿಸಿದ್ರು, ಆಮೇಲೆ ಟೆರೆಸ್ ಮೇಲೆ ಅದನ್ನ ಯಾರು ಹಾಕಿದ್ದು, ಒಗೆದಿದ್ ಯಾರು, ಅದನ್ನ ಟೆರೆಸ್ ಮೇಲೆ ಹಾಕಿದ್ ಯಾರು, ಈ ಥರದ್ದೆಲ್ಲ ಮಾಹಿತಿಯನ್ನ ವಿಚಾರಣಾ ಸಂದರ್ಭದಲ್ಲಿ ಪೊಲೀಸರು ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹೇಳಿಕೆಳಿ ದರ್ಶನ್ ಅವ್ರ ಮನೆಯಲ್ಲಿ ಬಹಳಷ್ಟು ಮಂದಿ ಕೆಲಸಗಾರರು ಇದ್ರು. ಈಗ ಅವ್ರ ಮನೇಲಿ ನಾಯಿ ಸಾಕೋದಕ್ಕೂ ಕೂಡ ಕೆಲಸಗಾರರಿದ್ದಾರೆ. ಸೊ ಅದರಂತೆ ಇತರ ಕೆಲಸಗಳಿಗೂ ಕೂಡ ಕೆಲಸಗಾರರಿದ್ದಾರೆ. ಸೊ ಅಂಥವರ ಹೇಳಿಕೆಗಳನ್ನ ಈಗ ಪಡೆಯುವಂತ ನಿಟ್ಟಿನಲ್ಲಿ ಪೊಲೀಸರು ಮುಂದಾಗಿದ್ರು. ಅದರಂತೆ ಮೂವರು ಮಂದಿಯ ಹೇಳಿಕೆಯನ್ನ ಪಡೆದುಕೊಂಡಿದ್ದಾರೆ.